ಕಾಂಗ್ರೆಸ್ ಭವನದಲ್ಲಿ ಕೆಪಿಸಿಸಿ INBCWF ರಾಜ್ಯಾಧ್ಯಕ್ಷರಾದ ಜಿ.ಆರ್.ದಿನೇಶ್ ಅವರ ಹುಟ್ಟುಹಬ್ಬದ ಆಚರಣೆ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಆಚರಿಸಿದರು. ಕೆಪಿಸಿಸಿ ಪರಿಶಿಷ್ಟ ವಿಭಾಗದ ರಾಜ್ಯಾಧ್ಯಕ್ಷರಾದ ವಿಜಯನಾಯಕ್, ಇಂಟೆಕ್ ಆಡಳಿತಾಧಿಕಾರಿ ಶೌಕತ್ ಅಲಿ, INBCWF ಉಪಾಧ್ಯಕ್ಷರಾದ ಜಾಕೀರ್ ಹುಸೇನ್, ಅಕ್ರಮ್ ಪಾಷಾ, ರಾಜ್ಯ ಮಹಿಳಾ ಉಪಾಧ್ಯಕ್ಷರು ಸಂಗೀತ ನಾಡಗೌಡ, ಮುನಿರಾಜು, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮುತ್ತಪ್ಪ ಮೇಲಿನಮನಿ ಹಾಗೂ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ರಘು, ಗಿರೀಶ್ ಕುಮಾರ್, ಹೇಮಲತಾ, ನಾಗರಾಜು ಹಾಗೂ ಅನೇಕ ಪದಾಧಿಕಾರಿಗಳು ಪುಷ್ಪಗುಚ್ಛ ನೀಡಿ ಸಿಹಿ ತಿನ್ನಿಸಿ ಸನ್ಮಾನಿಸಿ ಅಭಿನಂದಿಸಿದರು.
ಸರಳವಾಗಿ ಕಾಂಗ್ರೆಸ್ ಭವನಲ್ಲಿ ನಡೀತಿದೆ. ನಿಮ್ಮ ಹುಟ್ಟುಹಬ್ಬಕ್ಕೆ ಏನು ಹೇಳ್ತೀರಾ ಸರ್, ನಿಮ್ಮ ಅಭಿಮಾನಿಗಳಿಗೆ, ನಿಮ್ಮ ಕಾರ್ಯಕರ್ತರಿಗೆ?
ಪದಾಧಿಕಾರಿಗಳು, ಆತ್ಮ ಸ್ನೇಹಿತರುಗಳ ಸೇರಿ ಇಲ್ಲ ಸಿಂಪಲ್ ಆಗಿ ಮಾಡಬೇಕಂತ ಕಾಂಗ್ರೆಸ್ ಭವನಲ್ಲಿ ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ವಿ. ಮುಂದಿನ ದಿನಗಳಲ್ಲಿ ಏನು ಈ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದಾಗ ಮಳೆಗೆಳೆ ಚೆನ್ನಾಗಿ ಬರ್ತಾ ಇದೆ, ಒಳ್ಳೆ ಬೆಳೆ ಬಂದು ರೈತರಿಗೆ ಒಳ್ಳೆ ಅನುಕೂಲ ಆಗಿ ಎಲ್ಲರಿಗೂ ಅನುಕೂಲ ಆಗಲಿ ಹಾಗೂ ರಾಜ್ಯದ ಏನು ಪಂಚಭಾಗ್ಯ ಕೊಟ್ಟಿದ್ರೆ ಅದರಿಂದ ಎಲ್ಲ ಅನುಕೂಲ ಆಗಲಿ, ನಮ್ಮ ರಾಜ್ಯದ ಜನ ಇನ್ನೂ ಡೆವಲಪ್ಮೆಂಟ್ ಬೆಳವಣಿಗೆ ಆಗಲಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, 3 ದಿವಸದಿಂದ ಸಭೆ ಮೇಲೆ ಸಭೆ AICC ಅವ್ರು ನಡೀತಾ ಇದೆ, ಇವತ್ತೇನು ಹೇಳ್ತೀರಾ ಸರ್?
ಸರ್, ಸಭೆ ಏನಂತಾರೆ, ಈಗ ಮುಂದಿನ ಲಾಸ್ಟ್ ಏನು MP election ಏನಾಯಿತು ಅದ್ರ ಸೋಲು ಗೆಲುವಿನ ಪರಾಮರ್ಶೆ ಮಾಡ್ತಾ ಇದೀವಿ ಅಷ್ಟೇ. ಕಾರ್ಯಕರ್ತರ ಜೊತೆ ನಮ್ಮ DCM ಆದಂಥ KPC ಅಧ್ಯಕ್ಷ DK Shivakumar ಸಾಹೇಬ್ರು ಇರ್ಬೋದು, ಅಥವಾ ವರ್ಕಿಂಗ್ ಪ್ರೆಸಿಡೆಂಟ್ ಇರ್ಬೋದು, ಹಾಗೂ ಸಿದ್ದರಾಮಯ್ಯ ಇರ್ಬೋದು, ಏನು ಕಾರ್ಯಕರ್ತರ ತೊಂದರೆ ಏನಾಗಿದೆ, ಯಾಕೆ ನಾವು ಸೋತಿದ್ದೀವಿ, ಯಾಕೆ ನಾವು ಎಲ್ಲಿ ಕಮ್ಮಿ ಆಗಿದೆ ಅನ್ನೋ ಬಗ್ಗೆ ಪರಾಮರ್ಶೆ ಮಾಡಿ ಮುಂದಿನ ಅದನ್ನ ಸರಿಪಡಿಸ್ಕೊಳ್ಳೋ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಆದೇಶ ಕೊಟ್ಟಿದ್ದಾರೆ.
ಸರ್, ಸ್ಥಳೀಯ ಮುಖಂಡರನ್ನ ಗಣನೆಗೆ ತಗೋತಾ ಇಲ್ಲ ನಿಗಮ ಮಂಡಳಿಗಳಲ್ಲಿ, ಎಲ್ಲರೂ ಧ್ವನಿ ಎತ್ತುತ್ತಾ ಇದ್ದಾರೆ. ಪಾರ್ಟಿಗೋಸ್ಕರ 40 ವರ್ಷ 50 ವರ್ಷ ದುಡ್ದಿದ್ದಾರೆ, ಅವ್ರಿಗೆ ನಮ್ಮ ಮನ್ನಣೆ ಕೊಡ್ತಾ ಇಲ್ಲ.
ಸರ್, ಇನ್ನೂ ಟೈಮ್ ಇದೆ, ಆ ಟೈಮ್ನಲ್ಲಿ ಎಲ್ಲ ಕಾರ್ಯಕರ್ತನ ಗಣನೆ ತಗೊಳ್ತಾರೆ. ಈಗ ಮೊದಲಿಂದ ಯಾರು ದೊಡ್ಡ ಹಳಬರು ಇರ್ಬೋದು, ದೊಡ್ಡ ಹಿರಿಯರು ಇರ್ಬೋದು, ಅವ್ನು ತಗೊಳ್ತಾ ಇದ್ದಾರೆ. ಅದಾದ್ಮೇಲೆ ಎಲ್ಲರಿಗೂ ಚಾನ್ಸ್ ಸಿಗುತ್ತೆ.
ನಡೀತಾ ಇದೆ, ನೀವು ಸಹ ವಿಶ್ ಮಾಡಕ್ ಬಂದ್ರಿ, ಏನ್ ಹೇಳ್ತೀರಾ ಸರ್?
ದಿನೇಶ್ರ ಹುಟ್ಟುಹಬ್ಬವನ್ನು ನಾವು ಒಳ್ಳೆ ಕಡೆ ಮಾಡಬೇಕಂತ ತೀರ್ಮಾನ ಮಾಡಿದ್ವಿ. ಆದರೆ ದಿನೇಶ್ ಅವರು ನನ್ನ ಹುಟ್ಟುಹಬ್ಬ ಆಚರಣೆ ಬೇಡ ಅಂತ ಹೇಳಿದ್ದಕ್ಕೆ ಸರಳವಾಗಿ ನಾವು ಕರ್ನಾಟಕ INTUC ಮತ್ತು INBCWF ಹಾಗೂ ಬೇರೆ ಪದಾಧಿಕಾರಿಗಳು ಜೊತೆಗೆ ಗೆಳೆಯರೆಲ್ಲ ಸೇರಿ ಸರಳವಾಗಿ ಆಚರಿಸಬೇಕಾಗಂತ ಇಲ್ಲಿ ನಾವು ಸಣ್ಣದಾಗಿ ಒಂದು ಕೇಕ್ ಕಟ್ ಮಾಡಿ ಮಾಡಿ ಇದು ಮಾಡಿದ್ವಿ.
ಅಧ್ಯಕ್ಷರು ಜಿ ದಿನೇಶ್ ಅವರ ಹುಟ್ಟುಹಬ್ಬ ಆಚರಣೆ, ನೀವು ಸಹ ಬಂದಿದ್ದೀರಿ, ಇವತ್ತು ಏನ್ ಹೇಳ್ತೀರಾ ಸರ್ ಉಪಾಧ್ಯಕ್ಷರಾಗಿ?
ಸರ್, ಅವರು ಭಾಳ ಒಳ್ಳೆ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಎಲ್ಲ ಇಡೀ ಕರ್ನಾಟಕದಲ್ಲಿ ಸಂಘಟನೆ ಮಾಡೋಕ್ಕೆ ಒತ್ತು ಕೊಡ್ತಿದ್ದಾರೆ. ಅವರು ಸದಾ ಹಿಂಗೆ ನಗು ನಗುತ್ತಾ ಇರಲಿ ಅಂತೇಳಿ ನಾವು ಭಾವಿಸ್ತೀವಿ.
ಇಲಾಖೆಯಲ್ಲಿ ಅನೇಕ ಹೋರಾಟಗಳು ಸಹ ಮಾಡಿದ್ದೀರಾ.
ಹಾಂ
ಇವತ್ತು INWF ನ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಇವತ್ತು ಕಾಂಗ್ರೆಸ್ ಭವನದಲ್ಲಿ ಆಚರಣೆ ನಡೀತಾ ಇದೆ, ಇವತ್ತು ಏನ್ ಹೇಳ್ತೀರಾ ಸರ್ ಇವತ್ತು?
ಸರ್, ಏನು ಅಂದರೆ ಇದು ಲೇಬರ್ ಕಾರ್ಡೇ ಮಾಡ್ತಿದ್ದಾರೆ ಎಲ್ಲರೂ. ಅದು ಸ್ವಲ್ಪ ಬೇರೆ ಲೇಬರ್ ಕಾರ್ಡ್ ಭಾಳ ಡೂಪ್ಲಿಕೇಟ್ ಮಾಡಿದ್ದಾರೆ, ಅದು ತಡೆ ಹಿಡಿತಿದ್ದಾರೆ ನಮ್ಮ ಮಿನಿಸ್ಟ್ರು. ಅದು ಆದಷ್ಟು ಜಲ್ದಿ ಒಳ್ಳೆ ಕಾರ್ಮಿಕರಿಗೆ ಸವಲತ್ತು ಸಿಗ್ತೈತೆ ಸರ್. ಆ ಥರ ಮಾಡ್ತಿದ್ವಿ ಎಲ್ಲ.
ಹುಟ್ಟುಹಬ್ಬ ದಿನೇಶ್ ಅವರು, ನೀವು ಸಹ ಬಂದಿದ್ದೀರಿ, ಏನ್ ಹೇಳ್ತೀರಾ ಸರ್?
ಸರ್, ನಮ್ಮ ದಿನೇಶಣ್ಣ ಬಂದು ನಮ್ಮ ರಾಜ್ಯಾಧ್ಯಕ್ಷರು INBCWF ಹುಟ್ಟುಹಬ್ಬ ಇವತ್ತು ಅವ್ರದ್ದು. ನಾವೆಲ್ಲ ಶುಭಾಶಯ ಹೇಳ್ತೀವಿ ಸರ್ ಅದನ್ನು.
10 ವರ್ಷಗಳಿಂದ ಕಾಂಗ್ರೆಸ್ನಲ್ಲಿ ಇವತ್ತು ನಿಗಮ ಮಂಡಳಿ ಕೈ ಸಿಕ್ಕಿಲ್ಲ, ಏನ್ ಹೇಳ್ತೀರಾ ಸರ್?
ಮುಂದಿನ ಸಿಗತ್ತೆ, ವಿಶ್ವಾಸ ಇದೆ ನಮಗೆ. ಮುಂದಿನ ಸಿಗತ್ತೆ ಅಂತ ವಿಶ್ವಾಸ ಇದೆ. ಕೆಲಸ ಮಾಡ್ಕೊಂಡು ಬರ್ತಾ ಇದೀವಿ. ಜಿಲ್ಲೆ ಜಿಲ್ಲೆ ಹೋಗಿ ಎಲ್ಲ ಕೆಲಸ ಮಾಡ್ಕೊಂಡು ಬಂದಿದೀವಿ. ಮುಂದಿನ ದಿನ ವಿಶ್ವಾಸ ಸಿಗತ್ತೆ ಅಂತ ವಿಶ್ವಾಸ, ನಿಗಮ ಮಂಡಳಿ ಸಿಗತ್ತೆ ವಿಶ್ವಾಸ ಇದೆ ನಿಮಗೆ.
ಕಾಂಗ್ರೆಸ್ ಭವನದಲ್ಲಿ ನಡೀತದೆ, ಏನ್ ಹೇಳ್ತೀರಾ?
ನಮ್ಮ ರಾಜ್ಯಾಧ್ಯಕ್ಷ ಸಾಹೇಬರು ಜಿ.ಆರ್.ದಿನೇಶ್ ಸಾಹೇಬರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಹೇಳ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ. ಇವಾಗ ಮುಂದಿನ ಜನ್ಮದಲ್ಲಿ ಐಶ್ವರ್ಯ, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಅವ್ರ ಮಾರ್ಗದರ್ಶನದಲ್ಲಿ ನಾವು ಯಾವುದೇ ಸಂಘಟನೆ ಆಗಲಿ ಬಲಿಷ್ಠವಾಗಿ ಮುಂದೆ ಬೆಳೆಸ್ಕೊಂಡು ಹೋಗ್ತೀವಿ ಅನ್ನೋದೊಂದು ನಾವು ನಿಂತಿದ್ದೀವಿ. ಸಾಹೇಬ್ರ ಬೆಂಬಲದಿಂದ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ನಮ್ಮ ರಾಜ್ಯಾಧ್ಯಕ್ಷಕ್ಕೆ 100 ಕಾಲ ಆಯುಸ್ ಕೊಟ್ಟು ದೇವರು ಸಕಲ ಐಶ್ವರ್ಯ ಕೊಟ್ಟು ಎಲ್ಲಾರು ಪ್ರೀತಿ ವಿಶ್ವಾಸ ಗಣನೆಗೆ ತಗೊಂಡು ಚೆನ್ನಾಗಿರ್ಲಿ ಅಂತ ದೇವರಲ್ಲಿ ಬೇಡ್ಕೊತೀವಿ.
INBCWFನ ರಾಜ್ಯಾಧ್ಯಕ್ಷರಾದ ದಿನೇಶನ್ ಅವರು ಹುಟ್ಟುಹಬ್ಬ. ಅವ್ರಿಗೆ ನಮ್ಮ ಎಲ್ಲ ತಂಡದ ಪರವಾಗಿ ಮೊದಲಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀವಿ. ನಮ್ಮ ಅಣ್ಣವರ ಮಾರ್ಗದರ್ಶನದಲ್ಲಿ ನಾವು ಆಲ್ರೆಡಿ ಇವಾಗ ಲೋಕಸಭೆಯಲ್ಲಿ ಉತ್ತಮವಾದ ಕೆಲಸ ಮಾಡಿದ್ದೀವಿ. ಕೆಲವು ಕಡೆ ನಮಗೆ ಹಿನ್ನಡೆ ಆಗಿದೆ. ಅದನ್ನ ಮುಂದಿನ ದಿನಗಳಲ್ಲಿ ಅವ್ರ ಮಾರ್ಗದರ್ಶನದಲ್ಲಿ ಸರಿಪಡಿಸ್ಕೊಂಡು ಮುಂದಿನ ದಿನಗಳಲ್ಲಿ ಅಧಿಕಾರಕ್ಕೆ ಬರುವಂತ ಪ್ರಯತ್ನ ಮಾಡ್ತೀವಿ. ಮತ್ತೆ ಈ ಸಮಯದಲ್ಲಿ, ಹುಟ್ಟುಹಬ್ಬದ ಸಮಯದಲ್ಲಿ ನಮ್ಮ ದಿನೇಶ್ ಅಣ್ಣ ಅವ್ರಿಗೂ ಯಾವುದಾದ್ರೂ ಒಂದು ನಿಗಮ ಮಂಡಳಿಯಲ್ಲಿ ಅಧ್ಯಕ್ಷ ಸ್ಥಾನ ಕೊಡಬೇಕು ಅಂತ ಹೇಳ್ಬಿಟ್ಟು ನಾವು ಡಿ.ಕೆ. ಶಿವಕುಮಾರ್ ಅವ್ರನ್ನ ಈ ಸಮಯದಲ್ಲಿ ನಾವು ಒತ್ತಾಯ ಪಡಿಸ್ತಾ ಇದ್ವಿ. INBCWFನಿಂದ ಅವ್ರಿಗೆ ಈ ಹುಟ್ಟುಹಬ್ಬದ ಉಡುಗೊರೆಯಾಗಿ ಅವ್ರು ಕೊಡ್ತಾರೆ ಅಂತ ಒಂದು ನಂಬಿಕೆ ಇಟ್ಕೊಂಡು ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯ ತಿಳಿಸ್ತಾ ಇದ್ವಿ.
ದಿನೇಶ್ ಅವ್ರ ಹುಟ್ಟುಹಬ್ಬ ಇವತ್ತು, ಏನ್ ಹೇಳ್ತೀರಾ ಮೇಡಮ್?
ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳ್ಸಕ್ ಇಷ್ಟಪಡ್ತೀನಿ. ಅವ್ರ ಮುಂದಿನ ರಾಜಕೀಯ ಒಳ್ಳೇದಾಗ್ಲಿ ಅಂತ ಆಶಿಸ್ತೀನಿ. ನಮ್ಮ.
ದಿನೇಶ್ ಅವರಿಗೆ ನಾನು ಹುಟ್ಟುಹಬ್ಬದ ಶುಭಾಶಯಗಳ ತಿಳಿಸ್ತೀನಿ. ಆಯುರ ಆರೋಗ್ಯ ಕೊಟ್ಟು ದೇವರು ಅವರನ್ನು ಕಾಪಾಡಲಿ. ಹೀಗೆ ಹೆಚ್ಚು ಹೆಚ್ಚಿಗೆ ನಮ್ಮ INBCWF ರಾಜ್ಯ ಅಧ್ಯಕ್ಷರಾಗಿದ್ದಾರೆ. ಅವರ ಮಾರ್ಗದರ್ಶನವಾಗಿ ನಾವು ಕೂಡ ಅವರ ಮಾರ್ಗದರ್ಶನವಾಗಿ ನಡಿತೀವಿ. ಹಾಗೆ ಅವರಿಗೆ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಕ್ಕೆ ಆ ದೇವರು ಶಕ್ತಿ ಕೊಡ್ಲಿ ಅಂತ ನಾನು ಆಶಿಸ್ತೇನೆ.
ದಿನೇಶ್ ಸರ್ ನಮ್ಮ ರಾಜ್ಯಾಧ್ಯಕ್ಷರು. ಅವ್ರ ಹುಟ್ಟುಹಬ್ಬದ ದಿನ ಅವ್ರಿಗೆ ವಿಶಸ್ ಹೇಳಿ, ಅವ್ರಿಗೆ ದೇವರು ಎಲ್ಲ ಆಯಸ್ಸು ಆರೋಗ್ಯ ಕೊಟ್ಟು ಹೀಗೆ ಒಳ್ಳೊಳ್ಳೆ ಸಂಘಟನೆಗಳನ್ನ ಮಾಡಿ ರಾಜ್ಯದ ಕಾಂಗ್ರೆಸ್ಗೆ ಒಳ್ಳೆ ಸಂಘಟನೆಗಾರನ ಕೊಡ್ಲಿ, ಅವರ ರಾಜಕೀಯ ಭವಿಷ್ಯ ಚೆನ್ನಾಗಿರ್ಲಿ. ಅವ್ರ ಮಾರ್ಗದರ್ಶನದಲ್ಲಿ ನಾವು ಇದೇ ತರ ಅವ್ರನ್ನ ನೋಡಿ ಕಲಿತು ಮುಂದೆ ಹೋಗೋ ಅಂತ ದೇವರು ನಮ್ಗೂನು ಅಂತ ಬುದ್ಧಿ ಕೊಡ್ಲಿ ಅಂತ ಎಲ್ಲಾರ ಕಡೆಯಿಂದ ನಾನು.